ಹಲೋ.
ಹಲೋ ಸರ್, ನಮಸ್ತೆ.
ಹಾಂ ಸರ್.
ಆ, ಇದು U plus ಟಿವಿಯಿಂದ.
ಹಾಂ.
ಸರ್, ಈಗ ಇಲ್ಲಿ ಮಲ್ಪೆಯಲ್ಲಿ ಮೀನುಗಾರರ ಬಂಧನ ಆಗಿದೆಯಲ್ಲ, ಸೊ ಏನು ಭೇಟಿ ಮಾಡಿದ್ರ, ಏನು ವಿಚಾರ ಇದೆ ಸರ್ ಸದ್ಯಕ್ಕೆ?
ಯಾರನ್ನು?
ಆ, ಈಗ ಬಂಧನಕ್ಕೆ ಒಳಗಾಗಿರುವಂತಹ ಮೀನುಗಾರರಿದ್ದಾರಲ್ವಾ, ಅದು ಮಹಿಳೆಗೆ ಮೀನು ಕದ ವಿಚಾರಕ್ಕೆ ಹಲ್ಲೆಗೆ ಸಂಬಂಧಪಟ್ಟ ಹಾಗೆ.
ಹ್ಞೂ ಹ್ಞೂ ಹೌದೌದು.
ಸೊ ತಾವು ಭೇಟಿ ಮಾಡಿದ್ರ, ಏನು ವಿಚಾರ ಇದೆ ಸರ್?
ಏನಿಲ್ಲ, ಈಗ ಅವರನ್ನು ಹೋಗಿ ಭೇಟಿ ಮಾಡಿ ಮಾತಾಡಿಸಿ ಅವರಿಗೆ ಧೈರ್ಯ ತುಂಬಿ ಬಂದೆ ಅಷ್ಟೇ.
ಹ್ಮ್ ಹ್ಮ್ ಈಗ ಇನ್ನು ಅವರ ಬಿಡುಗಡೆ ಯಾವಾಗ ಅಂತೇಳಿ ಏನು ಹೇಳ್ತಾರೆ ಮೀನುಗಾರರು, ಏನು ಹೇಳ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ನೋಡ್ಬೇಕು, ಈಗ ಇಪ್ಪತ್ತೇಳು ತಾರೀಕಿಗೆ ಕೋರ್ಟಲ್ಲಿ ಉಂಟು ಸಬ್ಜೆಕ್ಟ್.
ಹಾ ಹ್ಮ್ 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 ಹ್ಮ್
ಏಳು ತಾರೀಕಿಗೆ ಏನಾಗ್ತದೆ ಗೊತ್ತಾಗ್ಬೇಕು, ಮತ್ತೆ ನಿರ್ಣಯಗಳನ್ನು ತಗೊಳ್ತೇವೆ.
ಹ್ಮ್ ಹ್ಮ್ ಆ, ಈಗ ಮತ್ತೊಂದು ಅಂತ ಹೇಳಿದ್ರೆ, ಆ ಮಹಿಳೆ ಡಿ ಸಿಗೆ ಹೋಗಿ ಮನವಿ ಮಾಡಿದ್ದಾರೆ, ನಾವು ರಾಜಿ ಮಾತುಕತೆಯ ಮೂಲಕ ಆ, ಇದನ್ನ ಇಲ್ಲಿಗೆ ಇದು ಮಾಡಿದ್ದೇವೆ, ಮಾತಾಡಿದ್ದೇವೆ, ಸೊ ಬಿಟ್ಟು ಬಿಡಿ ಅಂತ ಮನವಿ ಮಾಡಿದ್ದಾರೆ.
ಹ್ಞೂ
ಆದ್ರೂ ಕೂಡ ಅವರ ಕೋರ್ಟ್ಗೆ ಯಾಕೆ ಹೋಗುತ್ತೆ, ಈಗ ಅಲ್ಲೇ ಇತ್ಯರ್ಥ ಮಾಡ್ಬೋದಲ್ಲ ಅಂತ ಹೇಳ್ಕೊಂಡು.
ಕಾನೂನಾತ್ಮಕವಾಗಿ ಒಮ್ಮೆ ಕೋರ್ಟಿಗೆ ಸಲ್ಲಿಕೆ ಆದ ಮೇಲೆ ಅದರದ್ದು ಒಂದು ವ್ಯವಸ್ಥೆ ಇರ್ತದೆ.
ಹ್ಮ್
ನಮ್ಮ ಪ್ರಯತ್ನಗಳನ್ನು ಮಾಡ್ತಿದ್ದೇವೆ, ನಮ್ಮ ಪ್ರಾಮಾಣಿಕ ಪ್ರಯತ್ನ.
ಹ್ಮ್ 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 ಓಕೆ, ಈಗ ಮತ್ತೊಂದು ಅಂತ ಹೇಳಿದ್ರೆ, ಆ, ಪೊಲೀಸ್ನವರ ಗ- ಬಗ್ಗೆ ಕೂಡ ತಾವು ಆ, ಬೇಸರವನ್ನು ವ್ಯಕ್ತಪಡಿಸ್ತೀರಿ, ಏನಂತ ಹೇಳ್ತೀರಿ ಪೊಲೀಸ್ ಇಲಾಖೆಗೆ, ಉಡುಪಿ ಜಿಲ್ಲಾ ಪೊಲೀಸ್ ಇಲಾಖೆಗೆ?
ಓಕೆ. ಈ ಜಿಲ್ಲೆ ಅಂತ ಹೇಳಿ ರಾಜ್ಯದ ವ್ಯವಸ್ಥೆ ಕಂಪ್ಲೀಟ್ ಆಗಿ ಹದಗೆಟ್ಟಿದೆ. ಕಾಂಗ್ರೆಸ್ ಏಜೆಂಟ್ ರೀತಿ ಮಾಡ್ತಿದ್ದಾರೆ, ಅದು ಮಾಡಬಾರ್ದು ಅಂತ ಹೇಳಿದೆ ಅಷ್ಟೇ.
ಹ್ಮ್ ಓಕೆ ಓಕೆ
ಸರ್ಕಾರ ಬರ್ತದೆ ಹೋಗ್ತದೆ. Okay.
ಹ್ಮ್ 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 okay okay sir, thank you.
okay.
Hmm.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
The Mangala Group of Educational Institutions has been bridging the gap between education and healthcare in Mangalore. Colleges under the group have nurtured the career dreams of several students. Our students have been placed in the defense sector in India as well as in renowned hospitals worldwide. Adequate amenities are provided to the students like transport, canteens and hostels. A well-stocked library, state-of-the-art laboratories, regular skill development courses, e-library system, a vast ground with focus on co-curricular and extracurricular activities are few among the support we offer. The Mangala Group of Educational Institutions offers quality courses in nursing, paramedical sciences, allied health sciences, physiotherapy, and speech and hearing. The journey of a thousand miles starts with a single bus ride to college. Explore and experience the exceptional quality of education at Mangala Group of Educational Institutions.